ಎಲ್ಲರಿಗೂ ನಮಸ್ಕಾರಗಳು. Sakshi Kitchen ಚಾನಲ್ಗೆ ಸ್ವಾಗತ. ನಾನಿವತ್ತು ಟೇಸ್ಟಿಯಾಗಿ ಹಾಗೆ ಸಿಂಪಲ್ ಆಗಿ ಬೇಗನೆ ಪಟಾಪಟ್ ಅಂತ ಮಾಡುವಂತಹ ಮೆಂತ್ಯ ಬಾತ್ ರೆಸಿಪಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಮೆಂತ್ಯ ಬಾತ್ ರೆಸಿಪಿ ಮಾತ್ರ. ಒಂದ್ಸರಿನಾದ್ರು ನೀವು ಮನೆಯಲ್ಲಿ ಟ್ರೈ ಮಾಡಿ. ಹಾಗಿದ್ರೆ ಬನ್ನಿ, ತಡ ಮಾಡ್ದೇನೆ ಈ ರೆಸಿಪಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇವಾಗ ಈ ಮೆಂತ್ಯ ಬಾತ್ ಮಾಡೋದಕ್ಕೆ ಇಲ್ಲಿ ಮಸಾಲಾನ ರುಬ್ಕೋಬೇಕಲ್ವಾ. ಯೂಶಲಿ ಮೆಂತ್ಯ ಬಾತ್ಗೆ ಮಸಾಲೆ ಏನು ರುಬ್ಬಕ್ಕಲ್ಲ. ಇವತ್ತು ನಾನು ಮಸಾಲ ರುಬ್ಬಿ ಹಾಕಿ ಮಾಡೋದು ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಇವಾಗ ಮಸಾಲ ರುಬ್ಬೋದಕ್ಕೆ ಒಂದು ಹಿಡಿ ಆಗೋಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಅದೇ ಥರ 1 ಇಂಚು ಆಗೋಷ್ಟು ಶುಂಠಿ, ಒಂದೇ ಒಂದು ಈರುಳ್ಳಿ, ಒಂದು ಹಿಡಿ ಆಗೋಷ್ಟು ಕೊತ್ತಂಬರಿ, ಒಂದು 4ರಿಂದ 5 ಮೆಣಸಿನ್ಕಾಯಿ, 1 ಇಂಚು ಚಕ್ಕೆ, 2 ಲವಂಗ, 5 ಕಾಳು ಮೆಣಸು ತೊಗೊಂಡಿದ್ದೀನಿ. ನೀವೇನಾದ್ರೂ ಖಾರ ತಿನ್ನೋರು ಜಾಸ್ತಿ ಖಾರ ತಿಂತೀವಿ ಅಂದರೆ ಇಲ್ಲಿ ಕಾಳು ಮೆಣಸು ಹಾಗೆ ಮೆಣಸಿನ್ಕಾಯಿನ ಜಾಸ್ತಿ ಕ್ವಾಂಟಿಟಿಲಿ ತಗೋಬಹುದು. ನಮ್ಮನೇಲಿ ನಾವು ಖಾರ ಕಡಿಮೆ ತಗೊಳ್ಳೋದ್ರಿಂದ ಸ್ವಲ್ಪನೇ ಸ್ವಲ್ಪ ತಗೊಂಡಿದ್ದೀನಿ. ಇದನ್ನ ಇವಾಗ ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಇದನ್ನ ತುಂಬಾ ನುಣ್ಣಗೆ ರುಬ್ಬ ಅವಶ್ಯಕತೆ ಏನಿಲ್ಲ. ಇಲ್ಲಿ ತರಿ ತರಿ ಆದ್ರೂ ಪರವಾಗಿಲ್ಲ, ತರಿ ತರಿಯಾಗಿ ರುಬ್ಕೊಂಡು ತಗೊಂಡ್ಬರ್ತೀನಿ. ಇಲ್ಲಿ ನೀರು ಹಾಕ್ತೇನೆ ರುಬ್ಬಬೇಕು. ನೋಡಿ, ಈ ತರ ರುಬ್ಕೊಂಡ್ಬಂದಿದ್ದೀನಿ ಬಂದಿದ್ದೀನಿ. ಇಲ್ಲಿ ತೀರಾ ನುಣ್ಣಗೂ ಆಗ್ಬಾರ್ದು, ತೀರಾ ತರಿ ತರಿಯಾಗೂ ಆಗ್ಬಾರ್ದು, ಆ ಥರ ರುಬ್ಕೋಬೇಕು ಈ ಮಸಾಲಾನ. ಇದನ್ನ ಇವಾಗ ಪಕ್ಕಕ್ಕೆ ಇಟ್ಕೊಂಡ್ಬಿಡೋಣ. ಹಾಗೆ ಇಲ್ಲಿ ಸೋಯಾ ಚಂಕ್ಸ್ನ ಬಿಸಿ ನೀರಿಗೆ ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಈ ಮೆಂತ್ಯ ಬಾತಿಗೆ ಈ ಸೋಯಾ ಚಂಕ್ಸ್ ಹಾಕಿ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಸಹ ಪಕ್ಕಕ್ಕೆ ಇಟ್ಕೊತೀನಿ. ಇವಾಗ ಇಲ್ಲಿ ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಎಣ್ಣೆ ಹಾಕೊತಾ ಇದ್ದೀನಿ. 3ರಿಂದ 4 ಸ್ಪೂನ್ ಎಣ್ಣೆ ಹಾಕೊಂಡಿದ್ದೀನಿ. ಹಾಗೆ ಇದಕ್ಕೆ ಈ ಪಲಾವ್ ಎಲೆ ಮಸಾಲ ಬರುತ್ತಲ್ಲ, ಅದನ್ನ ಮಸಾಲ, ಡ್ರೈ ಮಸಾಲ ಹಾಕೊಂತ ಇದ್ದೀನಿ. ಹಾಗೆ ಇವಾಗ ಇದಕ್ಕೆ ಈರುಳ್ಳಿ ಹಾಕೊಂತ ಇದ್ದೀನಿ. ಇಲ್ಲಿ ಒಂದು ದಪ್ಪದಾಗಿರುವಂತ ಈರುಳ್ಳಿನ ಹಾಕೊಂತ ಇದ್ದೀನಿ. ನೀಟಾಗಿ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ನೋಡಿ, ಈ ತರ ಈರುಳ್ಳಿ ಪಿಂಕಿಶ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಹಾಗೆ ಪಿಂಕಿಶ್ ಆದ ತಕ್ಷಣ ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಕಟ್ಟು ಮೆಂತ್ಯ ಸೊಪ್ಪನ್ನ ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪು ಹಾಕೊಂತ ಇದ್ದೀನಿ. ಈ ಮೆಂತ್ಯ ಸೊಪ್ಪು ಮಾಡಿದ್ರೆ ಕಹಿ ಬರುತ್ತೇನೋ ಅಂತಾರೆ. ನೀಟಾಗಿ ನಾವು ಮೆಂತ್ಯ ಸೊಪ್ಪನ್ನ ಫ್ರೈ ಮಾಡ್ಕೊಂಡ್ರೆ ಒಂಚೂರು ಕಹಿ ಬರೋದಿಲ್ಲ. ಇವಾಗ ನೀಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇವಾಗ ನೋಡಿ, ಇಲ್ಲಿ ಹಾಕೊಂಡಿರೋಂಥ ಮೆಂತ್ಯ ಸೊಪ್ಪೆಲ್ಲ ನೀಟಾಗಿ ಕರ್ಗಿ ಎಣ್ಣೆ ಬಿಟ್ಟಿದೆ ಅಲ್ವಾ. ಇವಾಗ ಈ ಟೈಮಲ್ಲಿ ರುಬ್ಕೊಂಡಿದ್ವಲ್ಲ ಮಸಾಲಾನ, ಆ ಮಸಾಲಾನ ಹಾಕೋಬೇಕು. ಇದನ್ನು ಸಹ ನೀಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ.
ಹಾಗೆ ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪನೇ ಸ್ವಲ್ಪ ಸಬ್ಬಸಿಗೆ ಸೊಪ್ಪು ಹಾಕೊಂತ ಇದ್ದೀನಿ. ಸಬ್ಬಸಿಗೆ ಸೊಪ್ಪು ಆಪ್ಷನಲ್ಲು, ಇದ್ರೆ ಹಾಕೊಳ್ಳಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಕೊಳ್ಳಿ. ಹಾಗೆ ಹಸಿ ಬಟಾಣಿ. ಹಾಗೆ ಇಲ್ಲಿ ನಾನು 2 ಹುಳಿ ಟೊಮೆಟೊ ತಗೊಂಡಿದ್ದೀನಿ, ಟೊಮೆಟೊ ಹಾಕೊಂತ ಇದ್ದೀನಿ ಇವಾಗ. ಇದನ್ನೆಲ್ಲ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂತ ಇದ್ದೀನಿ. ಒಂದು ಕಾಲು ಸ್ಪೂನ್ ಆಗೋಷ್ಟು ಗರಂ ಮಸಾಲ. ನಾವಿಲ್ಲಿ ರುಬ್ಬೋದಕ್ಕೂ ಚಕ್ಕೆ ಲವಂಗ ಎಲ್ಲ ಹಾಕೊಂಡಿದ್ದೀವಿ. ಹಾಗೆ ಎಣ್ಣೆಗೆ ಚಕ್ಕೆ ಲವಂಗ ಪಲಾವ್ ಎಲೆ ಎಲ್ಲ ಹಾಕೊಂಡಿದ್ದೀವಲ್ಲ, ತುಂಬಾ ಮಸಾಲೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ಕಾಲು ಸ್ಪೂನ್ ಆಗೋಷ್ಟು ಮಾತ್ರ ನಾನಿಲ್ಲಿ ಗರಂ ಮಸಾಲೆನ ಹಾಕೊಂತ ಇದ್ದೀನಿ. ನೋಡಿ, ಇವಾಗ ಇಲ್ಲಿ ನೀಟಾಗಿ ಎಣ್ಣೆ ಬಿಟ್ಟಿದೆಯಲ್ಲ, ಈ ಟೈಮಲ್ಲಿ ಅಕ್ಕಿನ ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಮಾಡೋಕ್ಕಿಂತ ಮುಂಚೆನೇ ಅಕ್ಕಿನ ತೊಳೆದು ನೆನೆಸಿಟ್ಕೊಂಡಿದ್ದೆ. ಅಕ್ಕಿ ಹಾಕೊಂಡ ತಕ್ಷಣ ಇದನ್ನ ಈ ತರ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ಆಯ್ತು, ಮಧ್ಯಾಹ್ನ ಲಂಚಿಗೂ ಆಯ್ತು ಅಂತ ಮಾಡ್ತಾ ಇರೋದು ಈ ಮೆಂತ್ಯ ಬಾತ್ನ. ಹಾಗೆ ಇವಾಗ ಇದಕ್ಕೆ ನೀರನ್ನ ಸೇರಿಸ್ಕೋಬೇಕು. ನಾನಿಲ್ಲಿ 1.5 ಗ್ಲಾಸ್ ಅಕ್ಕಿ ಹಾಕಿದ್ದೀನಿ, 3 ಗ್ಲಾಸು ನೀರು ಹಾಕೊಂತ ಇದ್ದೀನಿ. ಹಾಗೆ ನಾನಿಲ್ಲಿ ಸೋಯಾ ಚಂಕ್ಸ್ನ ಏನು ನಾನು ಮೊದಲಿಗೆ ನೆನೆಸಿಟ್ಕೊಂಡಿದ್ನಲ್ಲ, ಅದರಿಂದ ನೀರೆಲ್ಲ ತೆಗೆದ್ಬಿಟ್ಟು ಇದಕ್ಕೆ ಹಾಕೊಂತ ಇದ್ದೀನಿ. ನೀವು ಸೋಯಾ ಚಂಕ್ಸ್ನು ಅಷ್ಟೇ ಬೇಕಾದ್ರೆ ಹಾಕೋಬಹುದು, ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೋಬಹುದು. ಇದನ್ನ ಹಾಕಿದ್ರೆ ಈ ಮೆಂತ್ಯ ಬಾತು ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದನ್ನ ನೀಟಾಗಿ ಕುದಿಯೋದಕ್ಕೆ ಬಿಟ್ಬಿಡೋಣ. ಒಂದು ಉಗಿ ಕುದಿಬೇಕು. ಹಾಗೆ ಇದಕ್ಕೆ ಒಂದು ಅರ್ಧ ಲಿಂಬೆಹಣ್ಣಿನ ರಸನ ಹಾಕೊಂತ ಇದ್ದೀನಿ ನಾನು. ಇಲ್ಲಿ 2 ಹುಳಿ ಟೊಮೆಟೊನ ತಗೊಂಡಿದ್ದೀವಿ, ಹಾಗೆ ಒಂದು ಅರ್ಧ ಲಿಂಬೆಹಣ್ಣಿನ ರಸ ಹಾಕೊಂತ ಇದ್ದೀನಿ. ಇವಾಗ ನೀಟಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬರಬೇಕು. ಒಂದು ಕುದಿ ಬಂದ್ಮೇಲೆ ಲಿಡ್ನ ಕ್ಲೋಸ್ ಮಾಡ್ತೀನಿ. ನೋಡಿ, ಇವಾಗ ಒಂದು ಕುದಿ ಬಂದಿದೆಯಲ್ಲ, ಈ ಟೈಮಲ್ಲಿ ಲಿಡ್ನ ಕ್ಲೋಸ್ ಮಾಡಿ ಎರಡೇ ಎರಡು ವಿಷಲ್ನ ತಗೋಬೇಕು ಸಾಕು. ತುಂಬಾ ಆದ್ರೆ ತುಂಬಾ ಮೆತ್ತಗಾಗ್ಬಿಡುತ್ತೆ. ನಾನಿಲ್ಲಿ ಎರಡೇ ಎರಡು ವಿಷಲ್ನ ತಗೊಂತೀನಿ. ನೋಡಿ, ಇದು ಇವಾಗ ವಿಷಲ್ ಸಹ ಬಿಟ್ಟಿದೆ. ಇದನ್ನ ಇವಾಗ ನಾನು ಓಪನ್ ಮಾಡ್ತಾ ಇದ್ದೀನಿ. ಯಾವ ತರ ಕಾಣ್ತಾ ಇದೆ ಅಂತ. ತುಂಬಾ ಉದ್ರುದ್ರಾಗೂ ಇದೆ, ಹಾಗೆ ಮೆತ್ತಗೂ ಇದೆ, ತುಂಬಾ ಚೆನ್ನಾಗಿದೆ ಈ ಮೆಂತ್ಯ ಬಾತ್ ಮಾತ್ರ. ನೋಡಿ, ರೆಡಿಯಾಗಿದೆ. ನೋಡಿ, ರೆಡಿಯಾಗಿದೆ ಮೆಂತ್ಯ ಬಾತು. ತುಂಬಾ ರುಚಿಯಾಗಿರುತ್ತೆ ಈ ಮೆಂತ್ಯ ಬಾತ್ ಮಾತ್ರ, ಸಖತ್ ಟೇಸ್ಟಿಯಾಗಿ ಬಂದಿದೆ. ಇದನ್ನ ಬೆಳಗ್ಗೆ ಲಂಚ್ಗೂ ಬ್ರೇಕ್ಫಾಸ್ಟ್ಗೂ ತಿನ್ಬೋದು, ಹಾಗೆ ಮಧ್ಯಾಹ್ನ ಲಂಚ್ಗೂ ತಿನ್ಬೋದು. ತುಂಬಾ ಲಂಚ್ಗೂ ಸಹ ತಣ್ಣಗಾಗಿದ್ರು ತುಂಬಾ ರುಚಿ ಕೊಡುತ್ತೆ. ಹಾಗಿದ್ರೆ ನಾನ್ ಮಾಡಿರುವಂತ ಈ ಟೊಮೆಟೊ ಬಾತ್ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you.